ಕೌನ್ಸಿಲ್ ತುರ್ತು ಸಭೆಯನ್ನ ನಗರಸಭೆ ಕಚೇರಿ ಸಭಾಂಗಣದಲ್ಲಿ ನಗರಸಭೆ ಅಧ್ಯಕ್ಷರಾದ ಜಯತುಂಬಿ ಮಲ್ಲಿಕ್ ಸಾಬ್ರವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿತ್ತು. ಹೌದು, ಸಭೆ 11 ಗಂಟೆಗೆ ನಿಗದಿಯಾಗಿ ನಗರಸಭೆಯಿಂದ ಸದಸ್ಯರಿಗೆ ಪತ್ರ ರವಾನೆಯಾಗಿತ್ತು. ಆದರೆ ಯಾವುದೇ ಸದಸ್ಯರು ಸಭೆಗೆ ಹಾಜರಾಗದೆ ಕೇವಲ ವಿರೋಧ ಪಕ್ಷದ ಕೆಲ ನಾಯಕರುಗಳು ಮಾತ್ರ ಸಭೆಗೆ ಹಾಜರಾಗಿ ಆಡಳಿತ ಪಕ್ಷದ ಸದಸ್ಯರನ್ನ ಹಾಗೂ ಪೌರಾಯುಕ್ತರನ್ನ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಚಳ್ಳಕೆರೆಯಲ್ಲಿ ಜರುಗಿತು. ಎಸ್, ತುರ್ತು ಸಭೆಯಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ವಿವಿಧ ಯೋಜನೆ ಅಡಿಯಲ್ಲಿ ಕರೆದಿರುವ ಟೆಂಡರ್ ಬಗ್ಗೆ ಸಭೆಯಲ್ಲಿ ಚರ್ಚಿಸಿದರು. ಅದರಂತೆ ಎಲ್ಲ ಸದಸ್ಯರು ಸರ್ವಾನುಮತದಿಂದ ಅನುಮೋದನೆಯನ್ನ ನೀಡಿದರು. ಕಾಮಗಾರಿಗೆ ಆಡಳಿತಾತ್ಮಕ ಅನುಮೋದನೆ ನೀಡುವುದರ ಬಗ್ಗೆ ನಗರದ 31 ವಾರ್ಡ್ಗಳಿಗೆ ಒಂದು ವಾರ್ಡಿಗೆ ತಲಾ 10ರಂತೆ ಬೀದಿ ದೀಪಗಳ ಎಲ್ಇಡಿ ಲೈಟ್ ಅಳವಡಿಕೆಯ ಕುರಿತು ಸುಮಾರು 31 ವಾರ್ಡ್ಗಳ ಬೀದಿ ದೀಪಗಳ ಅಳವಡಿಕೆಗೆ 20 ಲಕ್ಷ ಅನುದಾನದಲ್ಲಿ ಕಾಮಗಾರಿಗೆ ಅನುಮತಿ ನೀಡಬೇಕೆಂದು ನಗರಸಭೆ ಇಂಜಿನಿಯರ್ ವಿನಯ್ ಕುಮಾರ್ ಸಭೆಗೆ ಗಮನಕ್ಕೆ ತಂದರು. ಸದಸ್ಯರು ಕೇವಲ 40 ವ್ಯಾಟ್ ಇರುವಂತಹ ಎಲ್ಇಡಿ ಅಳವಡಿಸಿದ್ರೆ ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ಬೆಳಕು ಸಾಕಾಗುವುದಿಲ್ಲ. ಆದ್ದರಿಂದ ಕನಿಷ್ಠ 100 ವ್ಯಾಟ್ ಇರುವಂತಹ ಎಲ್ಇಡಿ ಬಲ್ಬ್ಗಳನ್ನು ಅಳವಡಿಸಬೇಕೆಂದು ಸದಸ್ಯ ವಿವೈ ಪ್ರಮೋದ್ ಶ್ರೀನಿವಾಸ್ ಸೇರಿದಂತೆ ಇತರರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ಜೈತುಂಬಿ, ಉಪಾಧ್ಯಕ್ಷ ಸುಜಾತ, ಸದಸ್ಯರಾದ K Veerabhadraiah, MJ Raghavendra, Ramesh Gowda, M Jayanna, VY Pramod, Srinivas, Vishwakumar ಸೇರಿದಂತೆ ಅನೇಕ ಅಧಿಕಾರಿ ವರ್ಗದವರು ಸ್ಥಳದಲ್ಲಿ ಉಪಸ್ಥಿತರಿದ್ದರು. ಭುವನೇಶ್ ಆಚಾರ್, NKS TV4, ಚಳ್ಳಕೆರೆ.